ಜಿಲ್ಲಾಡಳಿತ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದಲ್ಲಿ ಗದಗದಲ್ಲಿಂದು ಇಪ್ಪತ್ತು ಲಕ್ಷ ರೂಪಾಯಿ ಮೊತ್ತದಲ್ಲಿ ನಿರ್ಮಿಸಿರುವ ಅಂಗನವಾಡಿ ಕಟ್ಟಡವನ್ನು ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವ ಎಚ್.ಕೆ ಪಾಟೀಲ್ ಉದ್ಘಾಟಿಸಿದರು. ಈ ವೇಳೆ ನಗರಸಭೆ ಸದಸ್ಯರಾದ ವಿದ್ಯಾವತಿ ಗಡಗಿ, ಆಯುಕ್ತ ರಾಜೇಂದ್ರ ಪವಾರ, ಖಾತರಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಶೋಕ ಮಂದಾಗಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಹುಲಿಗೆಮ್ಮ ಜೋಗೇರ ಮತ್ತಿತರರು ಉಪಸ್ಥಿತರಿದ್ದರು.
ದಿವ್ಯ ಅತ್ತಿ ತುಂಬ ಅತ್ತೆ ಅತ್ತಿ ಕೊಡೋಣ ಸರ್. ಶಕ್ತಿ ಮಾಡೋದು. ಆಮೇಲೆ.
ನಗರದಲ್ಲಿ ಅಂಗನವಾಡಿ
ದೂರದರ್ಶನದೊಂದಿಗೆ ಎಚ್.ಕೆ ಪಾಟೀಲ್, ಜನರ ಬಹುದಿನಗಳ ಬೇಡಿಕೆ ಹಿನ್ನೆಲೆಯಲ್ಲಿ ನಂದೀಶ್ವರದಲ್ಲಿ ಅಂಗನವಾಡಿ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಮಕ್ಕಳು ಹಾಗೂ ಗರ್ಭಿಣಿಯರು ಈ ಅಂಗನವಾಡಿ ಕೇಂದ್ರದ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಉದ್ಘಾಟನೆ ಮಾಡಿದ್ದೇವೆ. ಈ ಭಾಗದಲ್ಲಿ ಅಂಗನವಾಡಿ ಬೇಕು ಅಂತ ಹೇಳಿ ಈ ಭಾಗದ ಹಿರಿಯರು, ನಗರಸಭೆ ಅಧ್ಯ ಸದಸ್ಯಣಿಯವರು, ಗರಗ್ ಅವರು, ಇವರೆಲ್ಲರೂ ಒತ್ತಾಯ ಮಾಡ್ತಾಯಿದ್ರು. ಅವರ ಒತ್ತಾಯಕ್ಕೆ ಸರ್ಕಾರ ಇವತ್ತು ಆ ಅಂಗನವಾಡಿಯನ್ನು ಪ್ರಾರಂಭ ಮಾಡಿದೆ.
ವಿದ್ಯಾವತಿ ಗಡಗಿ, ಹೊಸ ಅಂಗನವಾಡಿ ಕೇಂದ್ರದಿಂದ ಮತ್ತಷ್ಟು ಮಕ್ಕಳು ದಾಖಲಾಗುವ ಸಾಧ್ಯತೆ ಇದೆ, ಶಿಕ್ಷಣಕ್ಕೂ ಅನುಕೂಲವಾಗಲಿದೆ ಎಂದರು.
ನಾವು ಮನವಿ ಮಾಡಿಕೊಂಡಿದ್ವಿ. ಈ ಭಾಗದ ಜನ, ಈ ಭಾಗದ ಮಕ್ಕಳಿಗೆಲ್ಲ ಅನುಕೂಲ ಆಗೈತಿ. ಸಚಿವರಿಗೆ ಮತ್ತು ಸಚಿವರು ನಾವು ನಮ್ಮ ಮನವಿಗೆ ಸ್ಪಂದನೆ ಮಾಡಿದರು. ಸ್ಪಂದನೆ ಮಾಡಿದ್ದಕ್ಕೆ ಇವತ್ತು ಅಂಗನವಾಡಿಯನ್ನು ಉದ್ಘಾಟನೆ ಮಾಡಿದ್ವಿ.